ಹಿಂದೆಲ್ಲ ಸ್ಟಾರ್ಗಳು ಬೇರೆ ಬೇರೆ ಪಕ್ಷಗಳ ಜೊತೆ ಗುರುತಿಸ್ಕೊಂಡಿದ್ದು ಹೊಸದೇನೂ ಅಲ್ಲ. ಈಗಲೂ ಕೂಡ ಸ್ಟಾರ್ಗಳು ಬೇರೆ ಬೇರೆ ಜೊತೆ ಗುರುತಿಸ್ಕೋತಾರೆ. ಕೆಲವರು ಏನು ಅಂದರೆ, ಕೆಲವರು ಯಾವ ಪಕ್ಷಕ್ಕೂ ಸೇರದನೆ ತಮಗೆ ಯಾರಿಗೆ ಇಷ್ಟ ಬರುತ್ತೋ ಅದು ಪಕ್ಷಾತೀತವಾಗಿ ಅವ್ರು ಹೋಗಿ ಪ್ರಚಾರ ಮಾಡುವಂಥದ್ದು ಕೂಡ ನಾವು ನೋಡಿದ್ದೀವಿ. ಅದು ಕಿಚ್ಚ ಆಗಿರ್ಬೋದು, ಅದು ಬೇರೆ ಬೇರೆ ನಾಯಕ ನಟರಾಗಿರ್ಬೋದು, ಎಷ್ಟಾಗಿರ್ಬೋದು. ಈಗ ನಿಜಕ್ಕೂ ಏನಾದರೂ ರಾಜಕೀಯಕ್ಕೇ ನೇರವಾಗಿ ಎಂಟ್ರಿ ಕೊಟ್ಬಿಡ್ತಾರಾ, ಇಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಉಪೇಂದ್ರ ಈಗ ಬೇರೆ ರೀತಿಯಲ್ಲಿ ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದಾಯಿತು. ಇನ್ನು ಯಶ್ ಸುಮಲತಾ ಅವರ ಪರವಾಗಿ ಪ್ರಚಾರ ಸಭೆಗಳಲ್ಲಿ ಪಾಲ್ಗೊಂಡಿದ್ದಾಯಿತು. ಆದರೆ ಯಾರೂ ಕೂಡ ನೇರವಾಗಿ ರಾಜಕೀಯಕ್ಕೆ ಬರ್ತೀವಿ ಅಂತ ಹೇಳಿಲ್ಲ. ಆದರೆ ಈಗ Kiccha Sudeep ಹೆಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ.
Kiccha Sudeep ರಾಜಕಾರಣಕ್ಕೆ ಬರ್ತಾರೆ ಅನ್ನೋ ಚರ್ಚೆ ಇವತ್ತು ನಿನ್ನೆದಲ್ಲ. ಇತ್ತೀಚೆಗೆ DK Shivakumar ಅವ್ರನ್ನ ಭೇಟಿಯಾದಾಗಲೂ ಕೂಡ ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು. ರಮ್ಯಾ ಮೂಲಕ ಪ್ರಯತ್ನ ಆಗ್ತಿದೆ, ರಾಹುಲ್ ಗಾಂಧಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸುದೀಪ್ ಅವ್ರನ್ನ ಕರೆಸುವಂತ ಒಂದಷ್ಟು ಪ್ರಯತ್ನಗಳಾಗ್ತಿದೆ ಅನ್ನೋ ಸುದ್ದಿ ಕೂಡ ಆಗ
ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಗಿಡಗಳ ನರ್ಸರಿ ಮಾಡಿದ್ದೀರಾ? ಹಾಗಾದ್ರೆ ನಿಮ್ಮ ಗಿಡಗಳನ್ನ ಒಂದು ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ಆಗ ಹರಿದಾಡಿತ್ತು. ಹಾಗಾದ್ರೆ ನಿಜಕ್ಕೂ ಬರುವಂತದ್ದು ಹೌದಾ? ಸುದೀಪ್ ಏನ್ ಹೇಳ್ತಾರೆ, ಬನ್ನಿ ನೋಡೋಣ.
ಸ್ಯಾಂಡಲ್ವುಡ್ನ ಕಿಚ್ಚ ಅಭಿನಯ ಚಕ್ರವರ್ತಿ, ಆಂಗ್ರಿ ಯಂಗ್ ಮ್ಯಾನ್ ಅಂತಲೇ ಫೇಮಸ್. ಕನ್ನಡ ಚಿತ್ರರಂಗದ ಗರಡಿಯಲ್ಲಿ ಇಪ್ಪತ್ತೇಳು ವರ್ಷ ಪಳಗಿದ ಪೈಲ್ವಾನ್, ಲಕ್ಷಾಂತರ ಅಭಿಮಾನಿಗಳನ್ನ ಪಡೆದಿರುವ ನಟ Kiccha Sudeep ಇವರಂತೂ ಮೋಹಕ ತಾರೆ. ಕನ್ನಡ ಚಿತ್ರರಂಗದ ಸ್ಟಾರ್ ನಟಿ, ಕನ್ನಡದಲ್ಲಿ ಟಾಪ್ ನಟಿಯಾಗಿ ಮಿಂಚಿ ಮರೆಗೆ ಸರಿದಿದ್ರು. ರಾಜಕೀಯದ ರುಚಿಯನ್ನೂ ಕಂಡವರು ಅವರೇ ರಮ್ಯಾ. ಬರೀ ಸಿನಿಮಾದಲ್ಲಿ ಮಾತ್ರವಲ್ಲ, ರಾಜಕೀಯದಲ್ಲೂ ಏಳು ಬೀಳು ಕಂಡಿರುವ ನಟಿ ರಮ್ಯಾ ಒಮ್ಮೆ ಗೆದ್ದು ಗೆದ್ದಷ್ಟೇ ವೇಗವಾಗಿ ತೆರೆಮರೆಗೆ ಸರಿದು ಅಷ್ಟೇ ಆಶ್ಚರ್ಯಕರ ರೀತಿಯಲ್ಲಿ ಸಿನಿಮಾ ರಂಗದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆದ್ರೀಗ ರಾಜಕೀಯ ರೀ ಎಂಟ್ರಿಗೆ ರಮ್ಯಾ ಅಖಾಡ ರೆಡಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಸುದ್ದಿಯೇ ಕುತೂಹಲ ಮೂಡಿಸಿದೆ. ರಮ್ಯಾ ರಾಜಕೀಯ ಎಂಟ್ರಿ ನಿರೀಕ್ಷಿತ ಅಂತಿದ್ರು ಕಿಚ್ಚನ ರಾಜಕೀಯ ಪ್ರವೇಶ ವಿಚಾರ ಹಲ್ಚಲ್ ಎಬ್ಬಿಸಿದೆ. ಕಿಚ್ಚ ಸುದೀಪ್ ಪೊಲಿಟಿಕಲ್ ಫೀಲ್ಡ್ಗಿಳಿಸೋ ಪ್ರಯತ್ನಕ್ಕೆ ಬಹುತೇಕ ಫಲ ಸಿಕ್ಕಿದೆ ಎನ್ನಲಾಗ್ತಿದೆ. ಚಿತ್ರರಂಗದಲ್ಲಿ ಕಿಚ್ಚು ಹಚ್ಚಿದ್ದ ಕಿಚ್ಚ ಮತ್ತು ರಮ್ಯಾ ಜೋಡಿ ರಾಜಕೀಯ ರಂಗದಲ್ಲೂ ಹವಾ ಎಬ್ಬಿಸಲು ಹೊರಟಿದೆ ಎನ್ನಲಾಗ್ತಿದೆ.
ಆಹ್ವಾನ ನೀಡಿದ್ದಾರಂತೆ. ಜನವರಿ ಏಳನೇ ತಾರೀಕು ಕಿಚ್ಚನನ್ನ ಖುದ್ದು ಭೇಟಿಯಾಗಿದ್ದ ರಮ್ಯಾ ರಾಹುಲ್ ಗಾಂಧಿ ಸೂಚನೆ ಮೇರೆಗೆ ಸುದೀಪ್ ಜೊತೆ ಮಾತುಕತೆ ನಡೆಸಿದ್ದಾರಂತೆ. ಕೆಂಪೇಗೌಡನಿಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಆಹ್ವಾನ. ನಟಿ ರಮ್ಯಾ ಸುದೀಪ್ ಜೊತೆಗೆ ರಾಜಕೀಯ ಚರ್ಚೆ ನಡೆಸಿದ ಕೆಲವೇ ದಿನಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಸುದೀಪ್ರನ್ನ ಭೇಟಿ ಮಾಡಿದ್ರು. ಫೆಬ್ರವರಿ ಎರಡನೇ ತಾರೀಕು ಖಾಸಗಿ ಹೋಟೆಲ್ನಲ್ಲಿ ಕಿಚ್ಚನ ಜೊತೆ ಚರ್ಚಿಸಿ ಪಕ್ಷಕ್ಕೆ ಆಹ್ವಾನ ನೀಡಿದ್ರಂತೆ. Congress ಗೆ ಬರುವಂತೆ ಆಹ್ವಾನ ನೀಡಿದ್ದಾರೆ ಅನ್ನೋದು ಬಹುತೇಕ ಖಚಿತವಾಗಿದೆ. ಹಾಗಾದ್ರೆ ಕಿಚ್ಚ ಸುದೀಪ್ರನ್ನ Congress ಗೆ ಸೆಳೆಯಲು ಪ್ಲಾನ್ ಮಾಡ್ತಿರೋದ್ಯಾಕೆ? ಸುದೀಪ್ ಮೂಲಕ ಯಾವ ಕಾರ್ಯ ಸಾಧಿಸಲು Congress ಲೆಕ್ಕಾಚಾರ ಹಾಕ್ತಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಸುದೀಪ್ರನ್ನ ಸೆಳೆಯೋದ್ರ ಹಿಂದೆ ಎಸ್ಟಿ ಜನಾಂಗದ ಮತ ಸೆಳೆಯೋದಕ್ಕೆ ಮಾಸ್ಟರ್ ಪ್ಲಾನ್ ಇದೆಯಂತೆ. ಎಸ್ಟಿ ಮತಗಳನ್ನ ಸೆಳೆಯುವ ಒಬ್ಬ ಅಭ್ಯರ್ಥಿ ಬೇಕು ಅಂತ ರಾಹುಲ್ ಗಾಂಧಿ ಆಪ್ತ ಚುನಾವಣಾ ತಂತ್ರಜ್ಞ ಸುನಿಲ್ ಕನುಗೋಳು ಸಲಹೆ ನೀಡಿದ್ರಂತೆ. ಈ ವೇಳೆ ಎಸ್ಟಿ ಸಮುದಾಯಕ್ಕೆ ಸೇರಿದ ಸುದೀಪ್ ಹೆಸರು ಪ್ರಸ್ತಾಪವಾಗಿದೆ ಎನ್ನಲಾಗ್ತಿದೆ. ಸುದೀಪ್ರ ಹಲವು ಸಿನಿಮಾಗಳಲ್ಲಿ ರಾಜಕೀಯ ಅವ್ಯವಸ್ಥೆ ಬಗ್ಗೆ ಪ್ರಸ್ತಾಪವಿದೆ. ಹಲವು ಸಂದರ್ಭಗಳಲ್ಲಿ ಸಾಮಾಜಿಕ ಕಳಕಳಿ ಮೆರೆದಿದ್ದಾರೆ. ಹೀಗಾಗಿ ಸುದೀಪ್ ಸ್ನೇಹಿತೆಯಾಗಿರುವ ರಮ್ಯಾ ಮೂಲಕವೇ ಆಫರ್ ನೀಡಿದ್ದಾರೆ. ಕೂಡ ರಾಜಕಾರಣದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಲು ಹವಣಿಸ್ತಿದ್ದಾರೆ ಎನ್ನಲಾಗ್ತಿದೆ. ಈಗಾಗಲೇ ಮಂಡ್ಯದಲ್ಲಿ ಗೆದ್ದು ಸಂಸದೆಯಾಗಿ ಕೆಲಸ ಮಾಡಿ ಲೋಕಸಭೆ ಚುನಾವಣೆಯಲ್ಲಿ ಸೋತು Congress ಸೋಷಿಯಲ್ ಮೀಡಿಯಾ ವಿಂಗ್ನಲ್ಲಿ ಕೆಲಸ ಮಾಡಿ ರಮ್ಯಾ ಸದ್ದಿಲ್ಲದೆ
ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಗಿಡಗಳ ನರ್ಸರಿ ಮಾಡಿದ್ದೀರಾ? ಹಾಗಾದ್ರೆ ನಿಮ್ಮ ಗಿಡಗಳನ್ನ ಒಂದು ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ಮರೆಯಾಗಿದ್ರು. ಇದೀಗ ರಾಜಕೀಯಕ್ಕೆ ರೀ ಎಂಟ್ರಿ ಕೊಡ್ತಿರೋ ರಮ್ಯಾ ಭಾರತ್ ಜೋಡೋ ಯಾತ್ರೆಯಲ್ಲೂ ಕಾಣಿಸಿಕೊಂಡಿದ್ರು. ರಾಹುಲ್ ಪಕ್ಕದಲ್ಲಿ ಹೆಜ್ಜೆ ಹಾಕಿದ್ರು. ಈಗ ರಮ್ಯಾ ವಿಧಾನಸಭೆಯಲ್ಲಿ ಸ್ಪರ್ಧಿಸ್ತಾರೆ ಅನ್ನೋ ಸುದ್ದಿಯೂ ಹರಿದಾಡ್ತಿದೆ. ಒಟ್ನಲ್ಲಿ ತೆರೆ ಮೇಲಿನ ಜೋಡಿ ಈಗ ರಾಜಕೀಯವನ್ನು ರಂಗೇರಿಸಲು ಹೊರಟಿದೆ. ಇದರ ಒಳ ಹೊರಗುಗಳು ಏನು ಅನ್ನೋ ಮುಸ್ಸಂಜೆ ಮಾತು ಜಸ್ಟ್ ಮಾತಲ್ಲೇ ಮುಗಿಯುತ್ತಾ ಅಥವಾ ರಂಗಪ್ರವೇಶ ಮಾಡುವಂತೆ ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಬೆಂಗಳೂರಿನಿಂದ ಮಾಲ್ತೇಶ್ ಜಗಿನ್ ಜೊತೆ ಸೂರಜ್, ಟಿವಿ ನೈನ್, ಮಂಡ್ಯ.